ರೋಷ ಅಂತ ಕರೀತಾರೆ. ಅದಕ್ಕೆ ಅದನ್ನ ನಾವು ಜೀವನದಲ್ಲಿ ಇಟ್ಕೊಂಡು ನೆನ್ಪಿಟ್ಕೋಬೇಕು ಅಂತ ಹೇಳ್ತಾ, ಮತ್ತೆ ನೀವು ನಾಳೆ ಯಥಾ ಪ್ರಕಾರ ಬರ್ರಿ, ಮತ್ತೆ ನಾಳೆ ಮುಂದುವರಿಸ್ತೀವಿ ಅಂತ ಹೇಳಿ ಸಮಯ ಆಗ್ಯದ. ಮತ್ತೊಂದು 2-3 ನಿಮಿಷ ಜಾಸ್ತಿ ಆಯಿತು. ಅದಕ್ಕೆ ನಮ್ಮ ನಮ್ಮ ಗುಡ್ಡೇವಾಡಿ ಶರಣರು ಬಳಗ ಭಾಳ ಒಳ್ಳೆ ಕೆಲಸ ಮಾಡ್ಯದ. ಒಂದೆರಡೇ ನಿಮಿಷ ಅವ್ರು ಬಂದು ಬೇಗ ಬೇಗ ಬರ್ರಿ ಎಲ್ಲರೂ, ಅವ್ರು ಬಂದು ಆಶೀರ್ವಾದ ತಗೋಬೇಕು. ಶರಣರಾದ ಹಿರಿಯರಾದಂಥ ರಾಜೇಂದ್ರ ನರೋಣೆ, ಸದಾಶಿವ ಮೇತ್ರೆ, ನಮ್ಮ ಡಾಕ್ಟರ್ CV Takkalaki, doctor Shivasharanappa Biradar, Amruthappa Patil, Basavaraj Kengnal, Siddanagouda Mali Patil, Sharanappa Metre, Gurappa Chandkaute, Basavannappa Uppar, Sanganna
ಬರ್ರಿ ಮ್ಯಾಗ ಬರ್ರಿ.
ನಾರೇಶ್. ಎರಡೇ ನಿಮಿಷ ಕೊಡಿ, ಎರಡೇ ನಿಮಿಷ.
ಪೂರ ಎತ್ತು.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ಭಾರತದ ಹೆಮ್ಮೆಯ ಸಂಸ್ಥೆ ಇಸ್ರೋ ಸಂಸ್ಥೆಯ ವಿಜ್ಞಾನಿಗಳು ಬಂದಿದ್ದಾರೆ. ಅವರು ಕೂಡ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಫ್ಜಲ್ಪುರದ ಎಲ್ಲ ಬಸವ ಬಳಗದ ಶರಣರಿಗೆ ಪರಮ ಪೂಜ್ಯರು ಆಶೀರ್ವಾದವನ್ನು ಮಾಡಿದ್ದಾರೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವರ ಕಾರ್ಯಕ್ಕೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಈಗ ಇಸ್ರೋ ಸಂಸ್ಥೆಯ ವಿಜ್ಞಾನಿಗಳು ಪರಮ ಪೂಜ್ಯರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ತಾವೆಲ್ಲರೂ ಎದ್ದು ನಿಂತು ಈ ಮಂಗಲವನ್ನು ಮಾಡೋಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಂಗಮರು.
ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರು ನಡೆಸಿಕೊಂಡು ಬರುತ್ತಿರುವ ಅಲ್ಲಮ ಪ್ರಭುದೇವರ ವಚನ ದರ್ಶನ ಪ್ರವಚನದಲ್ಲಿ ಅಫ್ಜಲ್ಪುರ್ ತಾಲೂಕಿನ ಎಲ್ಲ ಬಸವ ಭಕ್ತರಿಗೆ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಗೌರವ ಸನ್ಮಾನವನ್ನು ಮಾಡಿದವರು. ಅಫ್ಜಲ್ಪುರದ ಬಸವ ಭಕ್ತರು ಅಫ್ಜಲ್ಪುರದಲ್ಲಿ ಒಂದು ಬೃಹತ್ವಾದ ಬಸವ ಮಂಟಪವನ್ನು ಕಟ್ಟಿದ್ದಕ್ಕಾಗಿ ಅವರೆಲ್ಲರಿಗೂ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಗೌರವ ಸನ್ಮಾನ ನೆರವೇರಿಸಿದವರು. ಇವರು ಅಫ್ಜಲ್ಪುರ್ ತಾಲೂಕಿನಾದ್ಯಂತ ಎಲ್ಲ ಬಸವಣ್ಣನವರ ಕಾರ್ಯವನ್ನು, ಬಸವ ತತ್ವವನ್ನು ಪ್ರಸಾರ ಮಾಡುತ್ತಿರುವ ಶರಣರೆಲ್ಲರಿಗೂ ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಗೌರವ ಸನ್ಮಾನ ನೆರವೇರಿಸಿದರು. ಇದರಲ್ಲಿ ಪ್ರಮುಖರಾದ ಶರಣ ಶ್ರೀ ಅಮೃತಪ್ಪ ಪಾಟೀಲ್ ಗುಡ್ಡೆವಾಡಿ ಅವರೆಲ್ಲರನ್ನು ಪೂಜ್ಯರೊಂದಿಗೆ ಜೋಡಿಸಿದ ಕೀರ್ತಿ ಶರಣ ಅಮೃತಪ್ಪ ಪಾಟೀಲ್ ಗುಡ್ಡೆವಾಡಿ ಅವರಿಗೆ ಸಲ್ಲುತ್ತದೆ. ಅವರಿಂದ ಎಲ್ಲ ಶರಣರು ಪೂಜ್ಯರೊಂದಿಗೆ ಸೇರಿಕೊಂಡಿದ್ದರು.